ಹಾಯ್ ಎಲ್ಲ ನಮಸ್ಕಾರ, welcome back to Keerthi Kiran vlogs. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮು 8 ಗಂಟೆ ಆಗಿದೆ. ರೆಡಿಯಾಗಿ ಕಾಲೇಜ್ಗೆ ಹೊರಡಬೇಕು, ಇನ್ನೂ ರೆಡಿಯಾಗಿಲ್ಲ. ಮತ್ತು ಇನ್ನು ಅಮ್ಮ ಎದ್ದೊಳಿಲ್ಲ, ಅಮ್ಮಗೆಲ್ಲ ಮೈಕೈ ನೋವಾಗ್ತೈತಂತೆ, ಅದಕ್ಕೆ ಇನ್ನೂ ಮಲಗಿದ್ದಾರೆ. ನಾನು ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾಯಿದ್ದೀನಿ.
ನಾನು ಸ್ಕೂಲ್ಗೆ ಹೋಗ್ತಿದ್ದಾಗ ಯಾವುದೇ ಥರದ ಕ್ರೀಮ್ಸ್ನ ಯೂಸ್ ಮಾಡ್ತಿರಲಿಲ್ಲ. ಆದರೆ ಇವಾಗ ಕಾಲೇಜಿಗೆ ಹೋಗ್ತಾ ಇದ್ದಾಗ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನನಗೆ ಸ್ಕೂಲ್ ಟೈಮಲ್ಲೆಲ್ಲ ಸ್ಮಾಲ್ ಸ್ಮಾಲ್ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಯಾಕೆಂದರೆ ಬೇಗ ಎಲ್ಲ ಎದ್ದೊಳ್ತಿದ್ನಲ್ಲ, ಅದಕ್ಕೆ. ಇವಾಗ ಲ್ಯಾಕ್ಮಿ ಸನ್ಸ್ಕ್ರೀನು ಮತ್ತು ಪಾನ್ಸ್ ಕ್ರೀಮು ಮತ್ತು ವೈಟ್ ಟೋನ್ ಪೌಡರ್ನ ಯೂಸ್ ಮಾಡ್ಕೋತೀನಿ. ಇವಾಗ ನನಗೇನು ಅಷ್ಟು ಪಿಂಪಲ್ಸ್ ಬರ್ತಿಲ್ಲ, ಇವಾಗೆಲ್ಲ ಪಿಂಪಲ್ಸ್ ಕಮ್ಮಿ ಆಗಿದೆ. ಹಾಗೆ ಈ ಡ್ರೆಸ್ ಬಗ್ಗೆ ಹೇಳೋದಾದರೆ ನನ್ನ ಹತ್ರ ಟಾಪ್ಸು ಜಾಸ್ತಿ ಇಲ್ಲ. ನನ್ನ ಹತ್ರ ನಾನು ಟಾಪ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ, ಜಾಸ್ತಿ ಯೂಸ್ ಮಾಡಿರೋದು ಜೀನ್ಸೇ. ನೀವೆಲ್ಲ ವೀಡಿಯೋಸಲ್ಲೆಲ್ಲ ನೋಡಿದ್ದೀರ. ಆದರೆ ಈ ಕಾಲೇಜಲ್ಲಿ ಜೀನ್ಸ್ ಎಲ್ಲ ಅಲೋ ಇಲ್ಲ, ಟಾಪು ಪ್ಯಾಂಟು ಅದು ಲೆಗಿನ್ಸು ಅಲೋ ಇಲ್ಲ, ಲೂಸ್ ಪ್ಯಾಂಟ್ ಅಲೋ. ಅದಕ್ಕೆ ನಾನು ಜಾಸ್ತಿ ನನ್ನ ಹತ್ರ ಒಂದು ಆ ಟಾಪ್ ಇವಾಗ ತೊಗೊಂಡಿದ್ದಾರೆ. ಇವಾಗ ಅಮ್ಮನ ಹತ್ರ ಅಮೌಂಟ್ ಇಲ್ಲ ಅಂತ ನಾನೇ ಇದೇ ಟಾಪ್ಸ್ನ ಹಾಕೊಂಡು ಹೋಗ್ತಿದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ, ಈ ಟಾಪ್ಸಲ್ಲೇ ಜಾಸ್ತಿ ವೀಡಿಯೋಸ್ನ ಮಾಡ್ತಾರೆ ಅಂತ. ನಾನು ಇನ್ನೂ ಬುಕ್ ಮಾಡಿಲ್ಲ, ಬುಕ್ ಮಾಡಬೇಕು. ಅಮ್ಮನ ಹತ್ರ ಅಮೌಂಟ್ ಇದ್ದಾಗ ಬುಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಟಾಪ್ಸ್ ತೊಗೊಂಡಾಗ ನಿಮಗೂ ಕೂಡ ತೋರಿಸ್ತೀನಿ ನಾನು ಯಾವ ಥರ ಟಾಪ್ಸ್ ತೊಗೊಂಡಿದ್ದೀನಿ ಅಂತ. ನಾನು ಹೋಗ್ತಾ ಇರೋದು ಗರ್ಲ್ಸ್ ಕಾಲೇಜು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ.
ನಂಗೆ ತಲೆ ಬಾಚಕ್ಕೆ ಬರಲ್ಲ ಅಂತ ನಮ್ಮಮ್ಮನೇ ಬಾಚಿ ಕೊಡ್ತಾರೆ. ನಮ್ಮಮ್ಮನ್ನ ಎದ್ದೇಳಿಸ್ದೆ. ಹೋಗ್ತಾ ಇದ್ದೀನಿ, ತಲೆ ಬಾಚಿಸ್ಕೊಂಡು ಕಾಲೇಜಿಗೆ ಹೊರಡಬೇಕು.
ಗೈಸ್, ಇವಾಗ ತಾನೇ ಮನೆಗೆ ಬಂದೆ. ಬಂದು ಕೆಲಸ ಮಾಡ್ತಿದ್ದೆ. ಏನು ಕೆಲಸ ಅಂತಂತಂದರೆ ಸೊಪ್ಪನ್ನ ಕೂಡ ಬಿಡಿಸಿದ್ದೆ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಬಂದಿದ್ದೆ. ಅಮ್ಮ ಇನ್ನೂ ಬಂದಿಲ್ಲ, ಇವಾಗ ಬರ್ತವ್ರೆ. ಬಿಡಿಸಿಕ್ಕಿ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾಳೆ ಎಲ್ಲ ಅಪ್ಲಿಕೇಶನ್ ಇತ್ತು, ಅದಕ್ಕೋಸ್ಕರ ಡಿಕಾಕ್ಷನ್ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ದೋಸೆ ಹಿಟ್ಟು ಎತ್ತಿಕ್ಕಿ ಅದನ್ನು ಕೂಡ ಮಿಕ್ಸ್ ಮಾಡಿಕ್ತಾಯಿದ್ದೀನಿ. ಉಪ್ಪಿನಕಾಯಿ ಫ್ರಿಜ್ಜಲ್ಲಿತ್ತಲ್ಲ ಆರಲಿ ಅಂತ ಅದನ್ನು ಕೂಡ ಪ್ಲೇಟಿಗೆ ಹಾಕಿದೆ. ಹಾಗೆ ಸ್ವಲ್ಪ ರೈಸ್ ಇದೆ, ವೇಸ್ಟ್ ಆಗುತ್ತೆ ಅಂತ ಅದ್ರ ಜೊತೆ ತಿನ್ಕೊಳ್ಳೋಣ ಅಂತ ದೋಸೆ ಹಾಕ್ಕೊಂಡು, ಹಾಗೆ ಮುಸೊಪ್ಪಿದೆ, ಮುಸೊಪ್ಪು ಊಟ ತಿನ್ಕೋಬೇಕು. ಅಮ್ಮ ಬರ್ತಾವ್ರಂತೆ, ಫೋನ್ ಮಾಡಿದ್ದೆ. ಇವಾಗ ದೋಸೆ ಹಾಕೋಕ್ಕೆ ಗ್ಯಾಸ್ ಹಚ್ಚಿ ಅಷ್ಟೊತ್ತಿಗೆ ಅಮ್ಮ ಬರ್ತಾರೆ.
ಗೈಸ್, ನಮ್ಮಮ್ಮ ಯಾಕೆ ದೋಸೆ ಮಾಡೋಕ್ಕೆ ನಂಗೆ ಕೊಡಲ್ಲ ಅಂತ ಇವಾಗ ಗೊತ್ತಾಯಿತು. ಯಾವ ಆಗಿದೆ ಇಲ್ಲಿ ನೋಡಿ. This is called dosa. ಅದಕ್ಕೆ ನಮ್ಮಮ್ಮ ನಂಗೆ ಕೊಡಲ್ಲ ಅನಿಸ್ತು. ಎಲ್ಲ ಕಿತ್ತೋಯ್ತು. ಕೊನೆಗೂ ಹಿಂಗೆ ಮಾಡಿಕ್ಬಿಟ್ಟೆ. I will see. Finally dosa ನೀಟಾಗಿ ಬರಿಸ್ದೆ. ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಇವಾಗ ಅಮ್ಮ ಬಂದರು. ಬಂದು ಊಟ ತಿಂದ್ಕೊಂಡು ನಾನು ಡಿಕಾಕ್ಷನ್ ರೆಡಿ ಮಾಡಿಕ್ಕಿದ್ನಲ್ಲ, ಅದಕ್ಕೆ ಮೆಹಂದಿ ಮಿಕ್ಸ್ ಮಾಡ್ತಾಯಿದ್ದಾರೆ. ನಾಳೆ ಹೆನ್ನ ಅಪ್ಲಿಕೇಶನ್ ಇದೆ, ಅದಕ್ಕೆ ಇವಾಗಲೇ ರೆಡಿ ಮಾಡಿ ಇಕ್ಕಿದ್ರೆ ಅದೆಲ್ಲ ನೀಟಾಗಿ ನೈಟೇ ಮಿಕ್ಸ್ ಮಾಡಿ ಇಕ್ಕಿದ್ರೆ ನೀಟಾಗೆಲ್ಲ ಹೇರ್ಸ್ಗೆ ಸೆಟ್ ಆಗುತ್ತೆ ಅಂತ ನೈಟೇ ಸೆಟ್ ಮಾಡಿ ಮಿಕ್ಸ್ ಮಾಡಿಕ್ತಾರೆ. ಅಂದರೆ ಇದು ಕಲರ್ಗಲ್ಲ, ನ್ಯಾಚುರಲ್ಲಾಗಿ ಏರ್ ಕಾಣಲಿ ಅಂತ. ಇದು ಆರ್ಗ್ಯಾನಿಕ್ಕಾಗಿ ಮನೇಲೇ ಪ್ರಿಪೇರ್ ಮಾಡ್ತಾ ಇರೋದು. ನಿಮಗೇನಾದ್ರು ಇದರ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತೋರಿಸ್ತೀನಿ ಒಂದಿನ. ಮತ್ತು ಇವಾಗ ಟೈಮ್ ಆಗಿದೆ, ಟೈಮು 10:45 ಆಗಿದೆ. ನಿದ್ದೆ ಬರ್ತಿದೆ ನನಗೂ ಕೂಡ, ಹೋಗಿ ಮಲ್ಕೋತೀನಿ. ಮತ್ತು ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾಳೆ ಸಿಗ್ತೀನಿ. ಬೆಳಿಗ್ಗೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು 8:30ಗೆ ಎದ್ದೆ, ಇವಾಗ 9:30 ಆಗಿದೆ. ನಮ್ಮಮ್ಮಗೆ ಚಿಕನ್ ಮಾಡಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ದೆ, ಯಾಕೆಂದರೆ ಚಿಕನ್ ಮಾಡೋಕ್ಕೆ. ನಮ್ಮಮ್ಮ ಚಿಕನ್ ಸಾಂಬಾರು ರೆಡಿ ಮಾಡ್ತಾಯಿದ್ದಾರೆ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ. ಆಗ ಹುರಿದ ಬಣ್ಣು ಕೂಡ ಎತ್ತಿಕ್ಕಿದ್ದಾರೆ. ನನಗೆ ಹುರಿದ ಬಣ್ಣ ಅಂದರೆ ತುಂಬ ಇಷ್ಟ ಅಂತ. ಹಾಗೆ ಕಬಾಬು ಕೂಡ ರೆಡಿ ಮಾಡಿಕ್ಕಿದ್ದಾರೆ. ಅದ್ರ ಇನ್ನೂ ಮಿಕ್ಸ್ ಮಾಡಿಕ್ಕಿಲ್ಲ, ಮಿಕ್ಸ್ ಮಾಡಬೇಕಾದ್ರೆ ತೋರಿಸ್ತೀನಿ. ಹಾಗೆ ನೈಟು ಎಷ್ಟು ಪಾತ್ರೆ ತೊಳೆದ್ರೂ ಇವಾಗ ಬೆಳಿಗ್ಗೆ ಎಷ್ಟಿಗೆ ಇಷ್ಟು ಪಾತ್ರೆ ಆಗಿದೆ. ಪಾತ್ರೆಯೂ ಕೂಡ ತೊಳಿಬೇಕು. ಹಾಗೆ ಕಾಯಿನೂ ಕೂಡ ಸುಲಿದೆ. ಕಾಯಿನ ಸುಲಿದ್ಬಿಟ್ಟು ಅದನ್ನು ಬಿಡಿಸ್ಕೊಟ್ಟೆ. ಕಾಯಿನ ಸುಲಿದಿದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಕಾಯಿ ಸುಲಿಯೋಕ್ಕೆ ಯಾರಿಗೆ ಬರುತ್ತೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಬಾಬ್ ಮಿಕ್ಸ್ ಮಾಡ್ತಾಯಿದ್ದಾರೆ. ಕಬಾಬ್ ಮಿಕ್ಸ್ ಮಾಡ್ತಾಯಿದ್ದಾರೆ. ನಾವು ಶಾಪಿಗೆ ಹೋಗಬೇಕು.
ಇವಾಗ 10 ಗಂಟೆ ಆಗುತ್ತೆ. 10 ಗಂಟೆಗೆ ಅಮ್ಮ ಶಾಪಿಗೆ ಹೋಗ್ತಾರೆ. ನಾನೊಂದು ಸ್ವಲ್ಪ ಲೇಟಾಗಿ ಹೋಗ್ತೀನಿ. ಪಾತ್ರೆ ಎಲ್ಲ ತೊಳೆದಿಕ್ಕಿ ಮನೆ ಕ್ಲೀನ್ ಮಾಡಿ ಹೋಗ್ತೀನಿ. ಅದು ಯಾಕೆಂದರೆ 10 ಗಂಟೆ 10:30ಗೆ ಏನೋ ಅಪ್ಲಿಕೇಶನ್ ಬರ್ತೀನಿ ಅಂದಿದ್ದಾರೆ. ಅದಕ್ಕೆ ಅಮ್ಮ ಬೇಗ ಹೋಗ್ತಾರೆ. ಹಾಗೆ ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಅನ್ಕೋತೀನಿ, ಯಾಕೆ ಅಂದರೆ ನಾನು ಸ್ಪೀಕರ್ ತೊಗೊಂಡಿದ್ದೆ, ಆದರೆ ಅದು ನೀಟಾಗಿ ವರ್ಕ್ ಆಗಿಲ್ಲ. ಅದಕ್ಕೆ ನಿಮ್ಗೆ ಯಾವ್ದಾದ್ರು ಸ್ಪೀಕರ್ ಗೊತ್ತಿತ್ತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ತೊಗೊಂಡು ಟ್ರೈ ಮಾಡ್ತೀನಿ. ಈಗ ಸ್ನಾನ ಎಲ್ಲ ಆಯಿತು, ಊಟನೂ ಆಯಿತು. ಅಮ್ಮಂಗೆ ಊಟ ತಗೊಂಡೋಗ್ತಾ ಇದ್ದೀನಿ. ನಾನು ಊಟ ತಿಂದಾಯಿತು. ಹಾಗೆ ಈ ಡ್ರೆಸ್ ತೊಗೊಂಡಿರೋದು ಚೆನ್ನಾಗಿ ಕಾಣಿಸ್ತಿದೆಯಾ ಅಂತೇಳಿ, ಈ ಡ್ರೆಸ್ ತೊಗೊಂಡಿರೋದು ಮೀಶೋಲಿ. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Bye.